Hi, hello, ನಮಸ್ಕಾರ. ನನ್ನೊಳಗಿನ ನಾನು ವಿಶೇಷವಾದ ಒಂದು ಕಲಾತ್ಮಕ ಹುಡುಕಾಟಕ್ಕೆ ಸ್ವಾಗತ. ನಾನು ಮಾವಳ್ಳಿ ಕಾರ್ತಿಕ್. ವೀಕ್ಷಕರೇ, ನಾವು ಇಂಗ್ಲೀಷ್ನಲ್ಲಿ ಪೀಪಲ್ ಕಮ್ ಆ್ಯಂಡ್ ಗೋ ಅಂತಿರ್ತೀವಿ. ಕನ್ನಡದಲ್ಲಿ ಒಬ್ಬರ ಜೀವನದಲ್ಲಿ ಸುಮಾರು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಕೊನೆಗೆ ಉಳಿಯೋದು ಆ ವ್ಯಕ್ತಿ ಮಾತ್ರ. ಈ ಮಾತನ್ನು ನೆನಪಿಸ್ಕೊಂಡಾಗೆಲ್ಲ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಸುಪ್ತವಾದಂಥ ವ್ಯಕ್ತಿತ್ವ ನಮ್ಮ ನೆನಪಿಗೆ ಬರ್ತಾ ಇರುತ್ತೆ. ಅದು ಬೇರೆ ಯಾರೂ ಅಲ್ಲ, the ultimate challenger Ravi Srivatsa sir ಅವರು. ಇವತ್ತು ಬಹಳ ದಿನಗಳ ನಂತರ Karnataka News Beat ಗೆ ಮಾತನಾಡೋದಕ್ಕೆ ಜಾಯಿನ್ ಆಗಿದ್ದಾರೆ. ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ welcome ಮಾಡ್ಕೊಂಡ್ಬಿಡ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you, thank you, thank you so much for inviting.
Sir, ನಾನು ಔಪಚಾರಿಕವಾಗಿ ಹೇಗಿದ್ದೀರಾ, ನಿಮ್ಮ ಹೆಲ್ತ್ ಹೇಗಿದೆ ಅಂತ ಕೇಳಕ್ಕೆ ಹೋಗೋದಿಲ್ಲ. ಏನಕ್ಕಂದರೆ ಒಂದು 10-12 ವರ್ಷದಿಂದ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಜರ್ನಿಯನ್ನು, ನಿಮ್ಮ ಸ್ಟ್ರಗಲ್ಗಳನ್ನು ನೋಡ್ಕೊಂಡು ಬಂದಿದ್ದೀನಿ ನಾನು. ಎಲ್ಲೋ ದೂರದಲ್ಲಿ ನಿಂತಿದ್ದೆ, ಎಲ್ಲವೂ ಕಾಣಿಸುತ್ತೆ ಒಂದೊಂದು ಸಲ. ಒಬ್ಬ ವ್ಯಕ್ತಿಗೆ ಪದೇ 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 ಒದೆಗಳು ಏಟುಗಳು ಬೀಳ್ತಾ ಇದ್ದಾಗ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾನಂತೆ, ಕಡೆಗೆ ಅದನ್ನು ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತಾನಂತೆ. ನೀವು ಆ ಟ್ರ್ಯಾಕಲ್ಲಿದ್ದೀರಾ ಅಂತ ಅನಿಸುತ್ತೆ ಒಂದೊಂದು ಸಲ ನನಗೆ.
I am enjoying, really enjoying. ಯಾಕೆ ಅಂತಂದರೆ ಈಗ ಏನಾದರೂ ಏನೂ ಅನಿಸೋದೇ ಇಲ್ಲ.
ಹ್ಞೂ
ಮೊದಲೆಲ್ಲ ಏನಾಗಿತ್ತು ಅಂತಂದರೆ, ಫಾರ್ ಎಕ್ಸಾಂಪಲ್, ಏನೇ ಬಂದರೂ ಒಂದು ದೊಡ್ಡ ಅವಘಡ, ಒಂದು ದೊಡ್ಡ ಹೊಡೆತ ಥರ ಎದುರುಗಡೆ ನಿಲ್ತಾಯಿತ್ತು. ಅಯ್ಯೋ ಬಾಗಿಲೇ ಮುಚ್ಚೋಯ್ತಾ ಅಂತ ಅನ್ನಿಸ್ತಾ ಇತ್ತು.
ಹ್ಞೂ
ಈಗ ಎಷ್ಟು ಬಾಗಿಲುಗಳನ್ನ ನೀವು ಮುಚ್ಚಬಲ್ಲರಿ ಅನ್ನೋ ಪ್ರಶ್ನೆನ ನಾನೀಗ ಅವ್ರಿಗೆ ಇಡ್ತಾ ಇದ್ದೀನಿ. ನೀವು ಎಷ್ಟೇ ಬಾಗಿಲು ಮುಚ್ಚಿದ್ರು ನಾ ಎಲ್ಲ ಬಾಗಿಲನ್ನು ಹೊಡ್ಕೊಂಡು ಆ ಕಡೆಗೆ ಬರ್ತೀನಿ ಅನ್ನೋದೇ ನನ್ನಲ್ಲಿರುವಂಥ ಆತ್ಮಸ್ಥೈರ್ಯ.
ಹ್ಞೂ ರವಿ ಸರ್, ಅವಮಾನಗಳ ಅಭ್ಯಾಸ ಆಗೋಗಿದೆಯಾ ನಿಮಗೆ?
ಏನು ಮಾಡೋಕ್ಕಾಗೋದಿಲ್ಲ. ಈಗ ಅವಮಾನ ಅನ್ನೋದನ್ನು ಅದು ಅವಮಾನ ಅಂತ ತೊಗೊಂಡ್ರೆ ಅದು ಇದು ನಮಗದು ಒಂಥರ ಅದೇನೋ ಹೇಳ್ತಾರಲ್ಲ, ಪ್ರತಿಯೊಂದೂ ನಮಗೆ ಸಿಗ್ತಾ ಇರೋವಂಥ ಒಂದು ಗೆಲುವು ಅಂತ ತಿಳ್ಕೊಂಬಿಟ್ರೆ ಅದು ನಾನು ಆ ಥರ ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ. ಅವರು ಅದನ್ನು ಅವಮಾನ ಅನ್ಕೋತಾರೆ, ನಾನು ಅದನ್ನು ಗೆಲುವು. ಯಾಕೆ ಅಂತಂದರೆ ಪ್ರತಿಯೊಂದು ಅವಮಾನಕ್ಕೂ ನಾನು ಸಿಡ್ದೆದ್ದು ಅದಕ್ಕೆ ಕೊಡಬೇಕಾದಂಥ ಉತ್ತರಗಳನ್ನು ಕೊಟ್ಟು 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 ಬರ್ತಾಯಿದ್ದೀನಿ. ಅದು ನನ್ನ ನಿರ್ದೇಶನದ ಮೊದಲನೇ ದಿನಗಳಿಂದ ಶುರು ಆದಂತಹ ಒಂದು ಅದೇನೋ ಅಂತಾರಲ್ಲ ಪರೀಕ್ಷೆ, ಅಗ್ನಿ ಪರೀಕ್ಷೆ ಅದು. ಹಾಗಾಗಿ ನೀವು ಕೇಳಿದ್ರಲ್ಲ ಆಗಲೇ, ಆವಾಗ ನನಗೆ ಸ್ವಲ್ಪ ಭಯ ಅನ್ನಿಸ್ತಾಯಿತ್ತು, ಆವಾಗ ನನಗೆ ಒಂಚೂರು ದುಗುಡ ಇರ್ತಾಯಿತ್ತು, ಆವಾಗ ನನಗೆ ಸ್ವಲ್ಪ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಈಗ ಅದೆಲ್ಲ ಹೊರಟೋಗಿ ಈಗ ಏನೇ ಆದರೂ ಕೂಡ yes, I am ready for you all your questions, all your examinations and whatever you are going to say, I am ready for that ಅನ್ನೋದು ಬಂದ್ಬಿಟ್ಟಿದೆ ಅಷ್ಟೆ.
ಸರ್, ನಾನು ನಿಮ್ಮನ್ನು ಭೇಟಿಯಾಗೋದಕ್ಕೆ ಬಂದಾಗ ಒಂದು ಸರ್ಕ್ಯಾಸ್ಟಿಕ್ ಗಿಫ್ಟ್ ತರೋಣ ಅಂತ ಅಂದ್ಕೊಂಡೆ. ಅದೇನಂದರೆ ಕತ್ರಿ.
ಓಕೆ,
ತುಂಬ ಟೆನ್ಸ್ ಆಗಿ ಇದ್ದೀರಾ. ನನಗೆ Interview ಬೇಕು ಸರ್ ಅಂತ ನಾನು ಒಂದು ಮೆಸೇಜ್ ಮಾಡಿದಾಗ ನೀವು ರಿಪ್ಲೈ ಕೊಟ್ರಿ, ಕಾರ್ತಿ ತುಂಬ ಟೆನ್ಸ್ ಆಗಿದ್ದೀನಿ, ಒಂದು ಸ್ವಲ್ಪ ದಿನ ಬಿಟ್ಕೊಂಡು ಮಾಡೋಣ ಅಂತ. ಆ ಟೆನ್ಷನ್ ಯಾಕೆ ಬಂತು?
ಇಲ್ಲ, ಇದೇನಾಯಿತು ಅಂತಂದರೆ, ನಾನು ಮಾಡಿರೋದು 8 ಸಿನಿಮಾ ಕಾರ್ತಿಕ್ ಸರ್. ಅಂದರೆ ಒಂದು deadlysoma, ಗಂಡ ಹೆಂಡತಿ, ಈ ರಾಜೀವ್ ಗಾಂಧಿ ಎಲ್ಲ, ಆಮೇಲೆ ಮಾದೇಶ, ಅದಾದಮೇಲೆ ಡೆಡ್ಲಿ 2, ಅದಾದಮೇಲೆ ದಶಮುಖ ಆ್ಯಂಡ್ ಟೈಗರ್ ಗಲ್ಲಿ. ಅದು 7 ಆದರೆ ಇದು 8ನೇದು. ಇನ್ನೊಂದು deadlysoma ಭಾಗ 2 ಕೊನೆಯ ಹಂತದಲ್ಲಿದೆ. ಓಕೆ, ಅದನ್ನು ಆ ಕಡೆ ಪಕ್ಕಕ್ಕಿಡೋಣ. ಈ 8 ಸಿನಿಮಾದಲ್ಲಿ ಏನಾಗುತ್ತೆ, 5 ಸಿನಿಮಾ ಬ್ಯಾನ್ ಆಗತ್ತೆ ಅಂತಂದರೆ ಯಾರು ನಂಬ್ತಾರೆ? ಅದೇನು ನನ್ನ ದುರಾದೃಷ್ಟನೋ, ನಾನು ಅದನ್ನೇ ಹೇಳಿದೆ, ನನ್ನ ಹೆಸರನ್ನ ಏನಾದರೂ ನೀವು ಸೆನ್ಸಾರ್ ಆಫೀಸ್ನಲ್ಲಿ ದೊಡ್ಡದಾಗಿ ರವಿ ಶ್ರೀವತ್ಸನ ಸಿನಿಮಾಗಳನ್ನು ನೀವು ಬ್ಯಾನ್ ಮಾಡಬೇಕು ಅಂತಲೇ ಏನಾದ್ರು ದೊಡ್ಡ ಶಾಸನದ ಬೋರ್ಡ್ ಏನಾದ್ರು ಹಾಕ್ಕೊಂಡು ಕೂತಿದ್ದೀರಾ ಅಂತಲೇ ನಾನು ಕೇಳೋದು. ಯಾರದ್ದೂ ಆಗಿಲ್ಲ, ಯಾರದ್ದೂ ಆಗಿಲ್ಲ. ಪ್ರಾಯಶಃ ನಂದು ಬಿಟ್ಟ ಅಂತಂದರೆ ಯಾರದ್ದೂ ಆಗಿಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ನಾನು ತುಂಬ ಹಾರ್ಡಾಗಿ, ಹಾರ್ಶಾಗಿ, ಟು the core ಏನಿದೆ ಅದನ್ನು ಹೊರಗೆ ತರಲಿಕ್ಕೆ ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್, ಗಂಡ ಹೆಂಡತಿ ಅಂತ ಹೇಳಿದಾಗ ನಾನೆಲ್ಲೋ ಒಂದು ಕಡೆ ತುಂಬ ಡಿಪ್ಲೊಮ್ಯಾಟಿಕ್ಕಾಗಿ ಮಕ್ಕಿಕ ಮಕ್ಕಿ ಇಲ್ಲ, ಅದೇ ಮರ್ಡರಲ್ಲಿ ನಡೆದಂತಹದ್ದು ಇಲ್ಲ. ನಾನೇನು ಮಾಡಿದೆ, ಮರ್ಡರ್ ಎಲ್ಲಿಂದ ತಂದರು ಅಂತ ನೋಡಿದೆ, ಅದು ಅನ್ಫೇತ್ಫುಲ್ ಆಗಿತ್ತು. ಅದಕ್ಕೆ ಒರಿಜಿನಲ್ ಸಿನ್ ಅಂತ ಇನ್ನೊಂದು ಸಿನಿಮಾ ಸೇರಿಸಿ ಒಂದಷ್ಟು ಘಟನೆಗಳನ್ನು ಸೇರಿಸಿ ಅಲ್ಲಿ ತಂದೆ ತಾಯಿ ಯಾವ ರೀತಿ ಇರಬೇಕು, ತಂದೆ ತಾಯಿಯ ಒಂದು ಮೋಜಿಗೆ ಮಕ್ಕಳಿಗೆ ಹಾಳಾಗ್ತಾರೆ, ಇದನ್ನೆಲ್ಲ ತಂದೆ. ಅಫ್ಕೋರ್ಸ್ ಸೆಕ್ಸ್ ಅನ್ನೋದೇನಿತ್ತು ಅದು ಅಂಡರ್ ಕರೆಂಟಲ್ಲಿ ಹಾಗೆ ಪಾಸ್ ಆಗ್ತಾಯಿತ್ತು. ಜನಕ್ಕೆ ಸೆಕ್ಸ್ ಕಾಣ್ತೆ ಹೊರತಾಗಿ ರವಿ ಬೆಳಗೆರೆ ಹೇಳಿದಂತಹ ಒಂದಷ್ಟು ಸಂಸಾರ ಹೇಗಿರಬೇಕು, ಗಂಡ ಹೆಂಡತಿ ಹೇಗಿರಬೇಕು, ಇದರಿಂದ ಇದ್ಯಾವುದೂ ಕಾಣಿಸ್ಲಿಲ್ಲ. ಯಾಕೆ ಅಂತಂದರೆ ಕೆಟ್ಟ ಕಣ್ಣುಗಳಿಗೆ ಫಸ್ಟು ಕಾಣೋದೇ ಎಲ್ಲ ಕೆಟ್ಟದ್ದು. ನನಗೆ ಅದು ಮೇಲ್ನೋಟಕ್ಕಾಗಿತ್ತು. ಆದರೆ ಕೆಳಗಡೆ ನಾನು ಬರ್ತಾ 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 ಹೇಳ್ಕೊಂಬಂದಿದ್ದು, ಮಾತು ಮುರಿದೆ ಮಾತಾಡದೆ, ಕಳ್ಳಿ ಹೂ ಪೂಜೆಗಲ್ಲ, ಕಾಳಿಂಗ ಸಾಕಲಲ್ಲ, ಏನೇನು ಎಲ್ಲಿರಬೇಕು ತಿಳಿದೇನೆ ಹೋಯಿತೆ, ಇದರೆಲ್ಲ ಲಿರಿಕ್ಸ್ಗಳು ಯಾಕೆ ಬರ್ಕೊಂಬರ್ತೀವಿ ಅಂತಂದರೆ ಅದಕ್ಕೆ ಒಂದು ಮಹತ್ವ ಕೊಡಬೇಕು. ಆ ಫ್ಯಾಮಿಲಿ ಅಂದ್ರೇನು ಇದನ್ನೆಲ್ಲ ಹೇಳಬೇಕು ಅಂತ ನೋಡಿದ್ರೆ ಜನ ಅದನ್ನು ನೋಡಿದ್ರು, ಇದನ್ನು ಬಿಟ್ಟರು. They called ಗಂಡ ಹೆಂಡತಿ as a sex film. Done. ಸೋಮದಲ್ಲಿ first ಫಿಲಮಲ್ಲಿ ಏನಾಗಿತ್ತು, ಎನ್ಕೌಂಟರ್ನಲ್ಲಿ ಒಂದು ವಾಸ್ ಎ ಪಕ್ಕಾ perfect encounter, where other one was a fake encounter ಅಂತ ಹೇಳಕ್ಕೆ ಹೋದೆ. ಅದರಲ್ಲಿ ಏಕಾಏಕಿ ಫಸ್ಟು ನನಗೆ ಹೊಡೆತ ಬಿದ್ದಿದ್ದೇನು ಅಂದರೆ, deadlysoma ಅನ್ನೋ ಟೈಟ್ಲೇ ಕೊಡಲ್ಲ ಅಂತ ಸ್ಟಾರ್ಟ್ ಮಾಡಿದ್ರು. ಅರೆ, ನೀವು deadlysoma ಟೈಟ್ಲ್ ಕೊಡಲ್ಲ ಅಂತಂದರೆ ಚೇಂಬರ್ ಯಾಕೆ ಇಟ್ಟಿದ್ದೀರಾ? ಚೇಂಬರಲ್ಲೇ ನೀವು ಹೇಳಬೇಕಲ್ವಾ, ಇಲ್ಲ ಚೇಂಬರ್ನವರೇ ನನಗೆ ಹೇಳಬೇಕಲ್ವಾ ಈ ಒಂದು ಟೈಟಲ್ನ ನಾನು ಕೊಡಲ್ಲ ಅಂತ. ಚೇಂಬರ್ನವ್ರು ಕೊಟ್ಟ ಮೇಲೆ ಸೆನ್ಸಾರ್ನವ್ರು ಯಾರು ತಡೀಕೆ?
ನನ್ನ ಚೇಂಬರ್ಗೆ ಗೊತ್ತಿಲ್ವಾ, ನನ್ನ ಮಾತೃ ಸಂಸ್ಥೆಗೆ ಗೊತ್ತಿಲ್ವಾ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಸರಿ, ಯಾವುದು ಒಳ್ಳೆಯದು, ನಿರ್ಮಾಪಕರಿಗೆ ಯಾವುದು ದುಡ್ಡು ಬರುತ್ತೆ, ನಿರ್ಮಾಪಕರಿಗೆ ಯಾವುದು ದುಡ್ಡು ಹೋಗುತ್ತೆ, ನನ್ನ ಚೇಂಬರ್ಗೆ ಗೊತ್ತಿಲ್ವಾ? ಸೊ ಅಲ್ಲಿಂದ ಹೊಡೆತ ಶುರು ಆಯಿತು. ಎಲ್ಲ ಅದೇ ಆವಾಗ ದುಗುಡುಗಳು ಹೇಗಿತ್ತು ಅದೇ ದುಗುಡ, ಅದೇ ಒಂದು ಟೆನ್ಷನ್ ನನಗೆ ಮೊನ್ನೆ ಯಾಕೆ ಬಂತು ಅಂತಂದರೆ, I thought okay, censor officers they keep on changing. ನೀವು ಹೇಳಿದ್ರಿ ಗೊತ್ತಾ, ಹೋಗ್ತಾ ಇರ್ತಾರೆ, ಎಲ್ಲ ಹೋಗ್ತಾ ಇರ್ತಾರೆ, ನೀನು ಮಾತ್ರ ಅಲ್ಲಿ ನಿಂತಿರ್ತೀಯ ಅಂದರೆ ಟ್ರೈನ್ ಹೋಗ್ತಾ ಇರುತ್ತೆ, the station it will be the same. ಆ ನಿಟ್ಟಿನಲ್ಲಿ ಇವರೆಲ್ಲ ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಯಾರೋ ಹೊಸಬ್ರು ಬರ್ತಾರೆ, ಹೊಸ ಥಾಟಲ್ಲಿ ಸಿನಿಮಾವನ್ನು ನೋಡ್ತಾರೆ, ಎಲ್ಲೋ ನನ್ನ ಸಿನಿಮಾ ಬೇರೆ ರೀತಿಯಲ್ಲಿ ನೋಡ್ತಾರೆ ಅಂದರೆ ಇವರು ಕೂಡ ಅದೇ ಕಟ್ಟುಪಾಡಿಗೆ ಬಿದ್ದು, ಅದೇ ಹಳೆ ಜಾಡಿಗೆ ಬಿದ್ದು, ಇಲ್ಲ ರಕ್ತಪಾತ ಜಾಸ್ತಿ ಇದೆ, ಇಲ್ಲ ಅದು ಜಾಸ್ತಿ ಇದೆ. ಅರೆ ನೀವು ಯಾಕೆ ರಕ್ತಪಾತ ನೋಡ್ತೀರಾ? ಕಥೆಯನ್ನು ನೋಡಿ. ಯಾರು ಕಥೆಯನ್ನು ನೋಡ್ತಾ ಇಲ್ಲ, ಏನನ್ನು ವೈಭವೀಕರಿಸ್ತೀವೋ ಅದನ್ನು ಫಸ್ಟ್ ಎತ್ಕೊಂಡ್ಬಿಡ್ತಾರೆ. ಮಿಕ್ಕಿದ ಅಂಡರ್ ಕರೆಂಟಲ್ಲಿ ಏನು ಹೋಗ್ತಾ ಇರುತ್ತೋ ಅದನ್ನೆಲ್ಲ ಬಿಟ್ಬಿಟ್ಟಿರ್ತಾರೆ. ಇಲ್ಲ ವಸ್ತುಸ್ಥಿತಿ ಏನಿರುತ್ತೆ, ಇಲ್ಲ ಅಂತಂದರೆ ಅಲ್ಲಿ ಚಿತ್ರಕಥೆಗೆ ಏನು ಇಂಪಾರ್ಟೆನ್ಸ್ ಕೊಟ್ಟಿರ್ತೀವೋ ಅದು ಬಿಟ್ಬಿಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನನಗೇನಾಯಿತು, ಜೂನ್ 23ನೇ ತಾರೀಕು ಫಸ್ಟ್ ಟೈಮ್ ನಾನು ಸೆನ್ಸಾರ್ನ ಫೇಸ್ ಮಾಡ್ತೀನಿ. ಫೇಸ್ ಮಾಡಿದಾಗ ನನಗೆ ಕಿವಿ ತೂತು ಬಿದ್ದೋಗಿದೆ. ಏನು ಅಂತಂದರೆ, ನಿಮ್ಮ ಸಿನಿಮಾ ರೆಫ್ಯೂಸಲ್, ನಿಮ್ಮ ಸಿನಿಮಾ ರೆಫ್ಯೂಸಲ್, ನಿಮ್ಮ ಸಿನಿಮಾ ರೆಫ್ಯೂಸಲ್. ಅಪ್ಪ ಸತ್ತೋದ ಅಂತ ಎಷ್ಟು ಸರಿ ಕೇಳ್ತೀವಿ? ನಮ್ಮ ಅಪ್ಪ ಒಬ್ಬರೇ ಇರೋದ್ರಿಂದ ಒಂದು ಸತಿ ಕೇಳ್ತೀವಿ. ಅಮ್ಮ ಸತ್ತೋದ್ರು ಅಂದರೆ ಎಷ್ಟು ಸರಿ ಕೇಳ್ತೀವಿ? ಅಮ್ಮ ಒಬ್ಬಳೇ ಆಗಿರೋದ್ರಿಂದ ಒಂದು ಸರಿ ಕೇಳ್ತೀವಿ. ಅಪ್ಪ ಸತ್ತೋದ, ಅಪ್ಪ ಸತ್ತೋದ, ಅಪ್ಪ ಸತ್ತೋದ, ಅಪ್ಪ ಸತ್ತೋದ ಹೇಳ್ತಾನೆ ಇದೆ. ಅಮ್ಮ ಸತ್ತೋದ್ರು, ಅಮ್ಮ ಎಷ್ಟಮ್ಮಂದ್ರಿದ್ದಾರೆ, ಎಷ್ಟಪ್ಪಂದ್ರಿದ್ದಾರೆ. ಬೇಸರ ಬಂದ್ಬಿಡುತ್ತೆ ನಮಗೆ. ಅದೇನು ಅಂದರೆ ಹೆಣ ಹೊರೋರಿಗೆ ಅಪ್ಪ ಆದರೂ ಅಷ್ಟೇ, ಅಮ್ಮ ಆದರೂ ಅಷ್ಟೇ, ಅದು ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಯಾಕೆಂದರೆ ಹೆಗ್ಲು ಬೆಂಡಾಗ್ಬಿಟ್ಟಿರತ್ತೆ ಆಲ್ರೆಡಿ. ಇದಕ್ಕೆ ಅದೇನೋ ಹೇಳ್ತಾರಲ್ಲ, ಚಟ್ಟಕ್ಕೆ ಅದು ಕೊಟ್ಟು ಕೊಟ್ಟು ಹೆಗ್ಲನ್ನ ಕೊಟ್ಟು ಅದು ಆಲ್ರೆಡಿ ಅಲ್ಲಿ ಸೌದು ಬಿಟ್ಟಿರುತ್ತೆ. ನೀವು ತಿರ್ಗಾ ರೆಫ್ಯೂಸಲ್ ಅಂದಾಗ ನಂಗೆ ನಿಜವಾಗ್ಲೂ ಏನೂ ಅನ್ನಿಸ್ಲಿಲ್ಲ. ಬಟ್ ಈ ಸಿನಿಮಾ ತುಂಬ ಚೆನ್ನಾಗಾಗತ್ತೆ, ಇದರಲ್ಲಿ ಏನೂ ಆಗಲ್ಲ, ನಾನಿದ್ದೀನಿ ನಿನ್ನ ಜೊತೆ, ನಾನು ನೋಡ್ಕೋತೀನಿ ಅಂತ ಬಂದಂತಹ ನನ್ನ ಗುರುಗಳಾದಂಥ MS Ramesh ಅವ್ರಿಗೆ ಅದೊಂದು ದೊಡ್ಡ ಹೊಡೆತ. Because ಅವ್ರು 13 ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಅವ್ರು ಈ ಸಿನಿಮಾ ಫುಲ್ಲು ಜರ್ನಿಯಲ್ಲಿದ್ದಾರೆ. ಮೊದಲನೆಯ ದಿನದ ಮೊದಲ ಕ್ಷಣದಿಂದ ಇವತ್ತವರೆಗೂ ಅವರು ಆ ಜರ್ನಿಯಲ್ಲಿದ್ದಾರೆ. ಅವ್ರಿಗೆ ಗೊತ್ತು ಯಾವುದು ಏನು, ಯಾವುದು ಸರಿ, ಯಾವುದು ತಪ್ಪು ಎಲ್ಲವೂ. ಯಾಕೆ ಅಂತಂದರೆ ನಾನೊಬ್ಬ ಹೋಗ್ತಾ ಇರ್ಬೇಕಾದ್ರೆ ನನ್ನ 4 ಸಿನಿಮಾ ತಪ್ಪಾಗಿರ್ಬೋದು. ನನ್ನ ಹಿಂದೆ 40 ವರ್ಷದ ಒಂದು ಅನುಭವ ಇರ್ತಕ್ಕಂಥ ಒಬ್ಬ ರೈಟರ್ ಆಗಿರ್ಬೋದು, ಒಬ್ಬ Director ಆಗಿರ್ಬೋದು, he himself is a producer. ಅವರೆಲ್ಲ ಇರಬೇಕಾದ್ರೂ ನನ್ನ ಸಿನಿಮಾ ತಪ್ಪಾಗಕ್ಕೆ ಸಾಧ್ಯ ಇಲ್ಲ. ನಾನು ಅದಕ್ಕೆ ಅವ್ರನ್ನ ಮುಂಚೂಣಿಯಲ್ಲಿ ಇಟ್ಕೊಂಡು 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 ಬಂದೆ. ಅವ್ರಿಗೆ ಒಂದು ದೊಡ್ಡ ಆಘಾತ, ಹೆಂಗಯ್ಯ ಇದು, ಅವ್ರು ಮಾತಾಡ್ತಾರೆ, 40 ನಿಮಿಷ ಮಾತಾಡ್ತಾರೆ. ಆ್ಯಂಡ್ ಎಷ್ಟು ಕನ್ವಿನ್ಸ್ ಮಾಡೋಕ್ಕೂ ಟ್ರೈ ಮಾಡಿದ್ರು ಕೂಡ ಅಲ್ಲಿ ಏನಾಗುತ್ತೆ ಅಂತಂದರೆ 4 ಜನ ಮೆಂಬರ್ಸ್ ಇರ್ತಾರೆ, ಒಬ್ಬರು ರೀಜನಲ್ ಆಫೀಸರ್ ಇರ್ತಾರೆ. ರೀಜನಲ್ ಆಫೀಸರ್ ಸಾಮಾನ್ಯವಾಗಿ ಏನು ಅಂತಂದರೆ he might be an IAS, IPS, KAS or KPS ಈ ಥರದ್ರಿಂದ ಒಂದು ಒಳ್ಳೆ ಹುದ್ದೆಯಿಂದ ಅಲ್ಲಿಂದ ಕರ್ಕೊಂಬಂದು ಅಲ್ಲಿ ಕೂಡಿಸಿರ್ತಾರೆ. ಅವರಿಗೆ ಸಿನಿಮಾ ನೋಡೋ ಅಭ್ಯಾಸ ಇದೆಯೋ ಇಲ್ಲ ಅವರಿಗೆ ಸಿನಿಮಾ ಬೇಕಾಗಿಲ್ವೋ ಗೊತ್ತಿಲ್ಲ, but he watches in his own. ಇದು ಕುದುರೆಗೆ ಒಂಥರ ಹಾಕ್ತಾರಲ್ಲ ಆ ಥರ ಹಾಕ್ಕೊಂಡು ಸಿನಿಮಾವನ್ನು ನೋಡ್ತಾರೆ, ಡನ್.
ನಾಲ್ಕು ಜನ ಮೆಂಬರು ಕೂಡ ಸಿನಿಮಾನ ನೋಡಿಲ್ದೇ ಇರೋರನ್ನ ಕರ್ಕೊಂಬಂದು ನೀವು ಕೂರಿಸಿದ್ರೆ ಏನಕ್ಕೆ ನಾವು ಸೆನ್ಸಾರಿಗೆ ಸಿನಿಮಾವನ್ನು ತೊಗೊಂಡೋಗ್ಬೇಕು? ಅವರಿಗೆ ನಾವು ತುಂಬ ಚಂದ ಕೇಳ್ತಾ ಇದ್ದೀವಿ. 94ರಲ್ಲಿ ಬಂದಂಥ ಬ್ಯಾಂಡಿಟ್ ಕ್ವೀನ್ ನೋಡಿದ್ರ, it is not a normal film that was selected as ಒಂದು ಆಸ್ಕರ್ ಲೆವೆಲ್ ತನಕ ಹೋದಂತಹ ಸಿನಿಮಾ. ಶೇಖರ್ ಕಪೂರ್ ಸರ್ದು ಡೈರೆಕ್ಟ್ ಮಾಡಿರುವಂಥ, ಸೀಮಾ ಬಿಸ್ವಾಸ್ ಮೇಡಮ್ ಅವ್ರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾ, ಅದನ್ನು ನಾವು ನೋಡಿಲ್ಲ ಅಂತಾರೆ. ಅವಮಾನ. ನೀವು ಆ್ಯಸ್ ಎ ಸೆನ್ಸಾರ್ ನಾವು ನೋಡಿಲ್ಲ, ನಾವು ಹಂಗೆ ಹೇಳೋಕ್ಕಾಗಲ್ರಿ, ಬಟ್ ಆಫ್ the record ನಾನು ನೋಡಿದ್ದೀನಿ ಅಂದರೂ ನಾವು ಸಂತೋಷ ಪಡ್ತಾ ಇದ್ವಿ. ನೋಡಿಲ್ಲ ಅಂತಾರೆ. ಪರುತ್ತಿವೀರನ್ ನೋಡಿದ್ದೀರಾ ಅಂತ ಕೇಳ್ತೀವಿ. ಕಾರ್ತಿ ಮತ್ತು ಪ್ರಿಯಾಮಣಿ ಮೇಡಮ್ಗೆ ಆ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ. ಆ ಲಾಸ್ಟ್ ಸೀನಲ್ಲಿ ಆ 4ರಿಂದ 5 ಜನ ಲಾರಿ ಡ್ರೈವರ್ಸ್ ಆಕೆನ ದಾರುಣವಾಗಿ ರೇಪ್ ಮಾಡ್ತಾರೆ. ಅವಳು ಬಡ್ಕೋತಾಳೆ, ನೋಯ್ತಾ ಇದ್ದೆ ಕಣ್ರಯ್ಯ, ಮನುಷ್ಯತ್ವದಲ್ಲಿ ನೋಡ್ರಯ್ಯ ಅಂತ ಅಳ್ತಾಳೆ, ಮಾಡ್ತಾಳೆ. ಆ ಸಿನಿಮಾ ನೋಡಿಲ್ಲ ಅಂತಾರೆ. ಹೋಗ್ಲಿ, ಅನಿಮಲ್ ನೋಡಿದ್ರ ಅಂತ ಕೇಳ್ತೀವಿ. ಮ್ಯಾಗ್ನಾನಿಮಸ್ ಹಿಟ್ ಅದು ಅನಿಮಲ್ ಅನ್ನೋ ಒಂದು ಸಿನಿಮಾ, ಕರೆಕ್ಟಾ? ನೋಡಿಲ್ಲ ಅಂತಾರೆ. ಮಾರ್ಕೋ ನೋಡಿದ್ವಾ ಅಂತ ಕೇಳ್ತೀವಿ, ನೋಡಿಲ್ಲ ಅಂತ ಹೇಳ್ತಾರೆ. ನೀವು ಯಾವುದನ್ನು ನೋಡಿಲ್ಲದೆ ಇದ್ಮೇಲೆ ನನ್ನ ಸಿನಿಮಾ ಯಾಕೆ ನೋಡ್ತಾ ಇದ್ದೀರಾ? There ದೇಸೆ ಇಲ್ಲ, ಇದು ರೀಜನಲ್ ಆಫೀಸರ್ ಸೆನ್ಸಾರ್, ಇಲ್ಲಿ ಎಷ್ಟು ಮಾತ್ರ ಹೇಳಬೇಕು, ಡನ್, ಸಂತೋಷ. ಆ ಸಿನಿಮಾಗಳನ್ನೆಲ್ಲ ಯಾಕೆ ಇಲ್ಲಿ ಬಿಡ್ತಾ ಇದ್ದೀರಾ? ನನ್ನ ಮತ್ತು ರಮೇಶ್ ಅಣ್ಣನ ನೇರಾನೇರಿ ಪ್ರಶ್ನೆ, ಆ ಸಿನಿಮಾ ಎಲ್ಲ ಇಲ್ಲಿ ಬಂದಿತ್ತಾ? ಪರುತ್ತಿವೀರನ್ ಇಲ್ಲಿ ಬಂದಿತ್ತಾ? ಅನಿಮಲ್ ಬಂದಿತ್ತಾ? ಮಾರ್ಕೋ ಬಂದಿತ್ತಾ? ಇನ್ನು ಹತ್ತಾರು ಸಿನಿಮಾಗಳನ್ನ ನಾವು ಹೇಳ್ತೀವಿ, ಬಂದಿಲ್ವಾ? ನೀವು ನನ್ನ ಮನೆ ಮಾತ್ರ ಶುದ್ಧವಾಗಿರಬೇಕು, ನನ್ನ ಪರಿಸರ ಹಾಳಾಗೋಗ್ಲಿ ಅನ್ನೋ ಜನನ ನೀವು. ನಾನು ಪರಿಸರದಲ್ಲಿ ಏನಿದೆಯೋ ಅದನ್ನು ಸರಿಪಡಿಸ್ಲಿಕ್ಕೆ ಅಂತ ನಾನು ಹೋರಾಟ ನಡೆಸ್ತಾ ಇದ್ದೀನಿ. ನನ್ನ ಮನೆ ಶುದ್ಧವಾಗಿದೆ, ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋ, ಪರಿಸರದ ಬಗ್ಗೆ ಯೋಚಿಸ್ತಾ ಇದ್ದೀನಿ. ಅದಕ್ಕೆ ಏನು ಅಂತಂದರೆ ಸೋಷಿಯಲ್ ಕಾನ್ಸಿಕ್ವೆನ್ಸಸ್ ಸಿನಿಮಾನ ನಾನು ಮಾಡೋದು. ಎಲ್ಲೋ ಒಂದು ಕಡೆ ಗಂಡ ಹೆಂಡತಿಯಿಂದ ಗಂಡ ಹೆಂಡತಿ ಸಂಬಂಧವನ್ನು ತಂದೆ, ಎಲ್ಲೋ ಒಂದು ಕಡೆ ರಾಜೀವ್ ಅಂತ ಹೇಳಿದಾಗ ಪೊಲೀಸ್ ಆಫೀಸರ್ಸೇ ಕಾನ್ಸ್ಟೇಬಲ್ಸ್ ಮೇಲೆ ಹೆದರ್ತಾರೆ. ಎಲ್ಲೋ ಹಿಂದ್ಗಡೆಯಿಂದ ನಿಂತು ಎನ್ಕೌಂಟರ್ ಮಾಡೋ ಟೈಮ್ನಲ್ಲಿ ಅವನು ದುಡ್ಡು ತೊಗೊಂಡು ನನಗೆ ಪಟ್ಟಂತ ಹೊಡೆದ್ಬಿಟ್ರೆ ನನ್ನ ಜೀವನ ಹೊಟ್ಟೋಗುತ್ತೆ ಅನ್ನೋಂತಹ BK Shivaram ಅವರ ಒಂದು ನೈಜ ಕಥೆಯ ಒಂದು ಲೈನ್ ಏನಿತ್ತು ಅದನ್ನು ತೊಗೊಂಡು ಸಿನಿಮಾ ಮಾಡಿದ್ವಿ. ಮಹಾದೇಶ ಅಂತ ಬಂದಾಗ ಇಲ್ಲಿಂದ ನೀವು ನ್ಯೂ ಡೆಲ್ಲಿಗೆ ಹೋಗಬೇಕು, ಅಲ್ಲಿ ನಿಮಗೆ ಇವರಿದ್ದಾರೆ, ಯಾರು ಇಂಟೆಲಿಜೆನ್ಸ್ ಏಜೆನ್ಸಿ ಅವರಿದ್ದಾರೆ, ಅವರು ರೆಡ್ ಕಾರ್ನರ್ ನೋಟಿಸ್ ಅಂತ ಕೊಡಬೇಕು. ಅದು ಕೊಟ್ಟರೆ ಒಬ್ಬ ಇಂಟರ್ನ್ಯಾಷನಲ್ ಡಾನ್ ಅಂತ ಏನು ಕರ್ಸ್ಕೊತೀರಾ ಅವನ್ನ ನಾವು ಆ ದೇಶದಲ್ಲಿ ಹೋಗಿ ಕರ್ಕೊಂಬರೋಕ್ಕಾಗತ್ತೆ, ಇಲ್ಲದೆ ಹೋದರೆ ಆಗಲ್ಲ. ಹಾಗಾಗಿ ಒಬ್ಬ ಮುತ್ತಪ್ರಾಯ ಹೋಗಿ ದುಬೈನಲ್ಲಿ ಕೂತಿದ್ದಾನೆ, ಒಬ್ಬ ದಾವೂದ್ ಇಬ್ರಾಹಿಂ ಹೋಗಿ ಪಾಕಿಸ್ತಾನ ಕೂತಿದ್ದಾನೆ, ಅವರೆಲ್ಲ ಇಲ್ಲಿ ಹಾಳು ಮಾಡ್ತಾನೆ ಹೋಗಿರೋದು. ಅದನ್ನಿಟ್ಕೊಂಡು ಬೇಸ್ ಮಾಡಿದ್ರೆ ಅದು ತಪ್ಪು ಅಂತ ಹೇಳ್ತಾರೆ.